ಒಂದು ಶೋರೂಮ್ ಅಲ್ಲಿ ಇಲ್ಲ ಒಂದೊಂದು ಅಂಗಡಿಲಿ ಹಲವಾರು ಕಲೆಕ್ಷನ್ಸ್ ಇರುತ್ತೆ. ಸೊ ಇಲ್ಲಿ ಒಂದು ಅಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು, ಬೇರೆ ಕಡೆ ಒಂದಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು. ಇಲ್ಲಿ ಆಫರ್ಸ್ಗಳು ಜಾಸ್ತಿ ಇರ್ಬೋದು, ಬೇರೆ ಕಡೆ ಆಫರ್ಸ್ಗಳು. ಸೊ it depend ಅಂದ್ರೆ ಒಂದೊಂದು ಇದರಲ್ಲಿ ಡಿಪೆಂಡ್ ಆಗುತ್ತೆ. ಆಫರ್ಸ್ ಆಗಿರ್ಬೋದು, ನಿಮ್ಮ ರೇಟ್ ಆಗಿರ್ಬೋದು, ಕೆಲವೊಂದ್ ಕಡೆ ಅಫೋರ್ಡಬಲ್ ಆಗಿರುತ್ತೆ. ಸೊ this is what ನಾನು ಅಬ್ಸರ್ವ್ ಮಾಡಿದ್ದು.
ಮೇಡಮ್, ಆಯ್ತು.
ಖರೀದಿ ಮಾಡಿದ್ರಿ ಮೇಡಮ್ ಸರಿ?
ಈ ಭಾಗದಲ್ಲಿ
ಮೇಡಮ್, ಖರೀದಿ ಏನಾದ್ರು ಮಾಡಿದ್ರಿ ಸರ್?
ಇಲ್ಲ, ಮಾಡ್ಲಿಲ್ಲ.
ಮಾಡೋದಕ್ಕೆ ಗಿಫ್ಟೇ ಕೊಡ್ತಾರೆ ಈಗ.
ನಂದು ಯಾವ್ದು ವೆಡ್ಡಿಂಗ್ ಸದ್ಯಕ್ಕೆ ಸೀಸನ್ ಇಲ್ಲದೆ ಇರೋದ್ರಿಂದ.
ಸುದ್ದಿ ಹಬ್ಬಿದೆ.
ಅದಕ್ಕೆ ಹೇಳಿದ್ದು, ವೆಡ್ಡಿಂಗ್ ಸೀಸನ್ ಇನ್ನು ಸ್ಟಾರ್ಟ್ ಆಗಿಲ್ಲ ಅಲ್ವಾ? ಅದಕ್ಕೆ ಎಲ್ಲಿ ಇವರೆಲ್ಲ ಎಲ್ಲರೂ ಆಹ್ವಾನ ಆಗ್ತೀರಾ.
Madam, marriage?
Very soon.
Love marriage, arrange marriage?
Madam, ಈಗ ಈ ಭಾಗದಲ್ಲಿ
Marriage ಆಗೋದಂತೂ ಕನ್ಫರ್ಮ್. ಹಾ ಸರ್.
ಈ ಭಾಗದಲ್ಲಿ ಶಾಪಿಂಗ್ ಮಾಲ್ಗಳೆಲ್ಲ ಜಾಸ್ತಿ ಬರುತ್ತೆ. ಅದೇ ಉದ್ಯೋಗ ಸೃಷ್ಟಿನೂ ಜಾಸ್ತಿ ಆಗ್ತದೆ, ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ.
ಖುಷಿ ಅಲ್ವಾ? ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಸಿಗ್ತಿದೆ, ಅವ್ರಿಗೆ ಆಪರ್ಚುನಿಟಿ ಸಿಗ್ತಿದೆ ಅಂದ್ರೆ.
ಮಾಲ್ಗಳು ಸ್ಟಾರ್ಟ್ ಆಗೋದ್ರಿಂದ ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಈ ಬಗ್ಗೆ ನೀವೇನು ಹೇಳ್ತೀರಾ?
ಇದ್ರ ಬಗ್ಗೆ I am very happy. ನೀವೇನ್ ಹೇಳ್ತೀರಾ ಹೇಳಿ? You are happy?
ನಮಗೂ ಖುಷಿ ಇದೆ.
ಅಷ್ಟೇ.
ನಮಗ್ ಖುಷಿ ಇದ್ದಲ್ಲೇ ನೀವು ಅದ್ರ ಬಗ್ಗೆ ಹೇಳಿ.
ಖುಷಿ ನನ್ಗೆ ಈ ಒಂದು ಭಾಗದಲ್ಲಿ ಇಷ್ಟು ಶಾಪಿಂಗ್ ಮಾಲ್ಸ್ ಓಪನ್ ಆಗ್ತಿರೋದು ಅಂಡ್ ಹೆಣ್ಣು ಮಕ್ಳಿಗೆ ಅವಕಾಶಗಳು ಸಿಗ್ತಿರೋದು ಆ ಒಂದು ಕೆಲಸ ಮಾಡೋದಕ್ಕೆ. I am very happy. ತುಂಬಾ ಖುಷಿ ಇದೆ. ಹೆಣ್ಮಕ್ಳು, ಗಂಡ್ಮಕ್ಳು ಬೆಳೀಲಿ, ಹೆಣ್ಮಕ್ಳು ಬೆಳೀಲಿ, ಎರಡು ಇಬ್ರಿಗೂ ಸಮಾನತೆ ಈಕ್ವಲ್ ಆಗಿರ್ಲಿ ಅಂತ ಅಷ್ಟೇ ಅಲ್ವಾ? ಹಾ.
Thank you, thank you very much.
ಒಂದು ಶೋರೂಮ್ ಅಲ್ಲಿ ಇಲ್ಲ ಒಂದೊಂದು ಅಂಗಡಿಲಿ ಹಲವಾರು ಕಲೆಕ್ಷನ್ಸ್ ಇರುತ್ತೆ. ಸೊ ಇಲ್ಲಿ ಒಂದು ಅಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು, ಬೇರೆ ಕಡೆ ಒಂದಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು. ಇಲ್ಲಿ ಆಫರ್ಸ್ಗಳು ಜಾಸ್ತಿ ಇರ್ಬೋದು, ಬೇರೆ ಕಡೆ ಆಫರ್ಸ್ಗಳು. ಸೊ it depend ಅಂದ್ರೆ ಒಂದೊಂದು ಇದರಲ್ಲಿ ಡಿಪೆಂಡ್ ಆಗುತ್ತೆ. ಆಫರ್ಸ್ ಆಗಿರ್ಬೋದು, ನಿಮ್ಮ ರೇಟ್ ಆಗಿರ್ಬೋದು, ಕೆಲವೊಂದ್ ಕಡೆ ಅಫೋರ್ಡಬಲ್ ಆಗಿರುತ್ತೆ. ಸೊ this is what ನಾನು ಅಬ್ಸರ್ವ್ ಮಾಡಿದ್ದು.
ಮೇಡಮ್, ಆಯ್ತು.
ಖರೀದಿ ಮಾಡಿದ್ರಿ ಮೇಡಮ್ ಸರಿ?
ಈ ಭಾಗದಲ್ಲಿ
ಮೇಡಮ್, ಖರೀದಿ ಏನಾದ್ರು ಮಾಡಿದ್ರಿ ಸರ್?
ಇಲ್ಲ, ಮಾಡ್ಲಿಲ್ಲ.
ಮಾಡೋದಕ್ಕೆ ಗಿಫ್ಟೇ ಕೊಡ್ತಾರೆ ಈಗ.
ನಂದು ಯಾವ್ದು ವೆಡ್ಡಿಂಗ್ ಸದ್ಯಕ್ಕೆ ಸೀಸನ್ ಇಲ್ಲದೆ ಇರೋದ್ರಿಂದ.
ಸುದ್ದಿ ಹಬ್ಬಿದೆ.
ಅದಕ್ಕೆ ಹೇಳಿದ್ದು, ವೆಡ್ಡಿಂಗ್ ಸೀಸನ್ ಇನ್ನು ಸ್ಟಾರ್ಟ್ ಆಗಿಲ್ಲ ಅಲ್ವಾ? ಅದಕ್ಕೆ ಎಲ್ಲಿ ಇವರೆಲ್ಲ ಎಲ್ಲರೂ ಆಹ್ವಾನ ಆಗ್ತೀರಾ.
Madam, marriage?
Very soon.
Love marriage, arrange marriage?
Madam, ಈಗ ಈ ಭಾಗದಲ್ಲಿ
Marriage ಆಗೋದಂತೂ ಕನ್ಫರ್ಮ್. ಹಾ ಸರ್.
ಈ ಭಾಗದಲ್ಲಿ ಶಾಪಿಂಗ್ ಮಾಲ್ಗಳೆಲ್ಲ ಜಾಸ್ತಿ ಬರುತ್ತೆ. ಅದೇ ಉದ್ಯೋಗ ಸೃಷ್ಟಿನೂ ಜಾಸ್ತಿ ಆಗ್ತದೆ, ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ.
ಖುಷಿ ಅಲ್ವಾ? ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಸಿಗ್ತಿದೆ, ಅವ್ರಿಗೆ ಆಪರ್ಚುನಿಟಿ ಸಿಗ್ತಿದೆ ಅಂದ್ರೆ.
ಮಾಲ್ಗಳು ಸ್ಟಾರ್ಟ್ ಆಗೋದ್ರಿಂದ ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಈ ಬಗ್ಗೆ ನೀವೇನು ಹೇಳ್ತೀರಾ?
ಇದ್ರ ಬಗ್ಗೆ I am very happy. ನೀವೇನ್ ಹೇಳ್ತೀರಾ ಹೇಳಿ? You are happy?
ನಮಗೂ ಖುಷಿ ಇದೆ.
ಅಷ್ಟೇ.
ನಮಗ್ ಖುಷಿ ಇದ್ದಲ್ಲೇ ನೀವು ಅದ್ರ ಬಗ್ಗೆ ಹೇಳಿ.
ಖುಷಿ ನನ್ಗೆ ಈ ಒಂದು ಭಾಗದಲ್ಲಿ ಇಷ್ಟು ಶಾಪಿಂಗ್ ಮಾಲ್ಸ್ ಓಪನ್ ಆಗ್ತಿರೋದು ಅಂಡ್ ಹೆಣ್ಣು ಮಕ್ಳಿಗೆ ಅವಕಾಶಗಳು ಸಿಗ್ತಿರೋದು ಆ ಒಂದು ಕೆಲಸ ಮಾಡೋದಕ್ಕೆ. I am very happy. ತುಂಬಾ ಖುಷಿ ಇದೆ. ಹೆಣ್ಮಕ್ಳು, ಗಂಡ್ಮಕ್ಳು ಬೆಳೀಲಿ, ಹೆಣ್ಮಕ್ಳು ಬೆಳೀಲಿ, ಎರಡು ಇಬ್ರಿಗೂ ಸಮಾನತೆ ಈಕ್ವಲ್ ಆಗಿರ್ಲಿ ಅಂತ ಅಷ್ಟೇ ಅಲ್ವಾ? ಹಾ.
Thank you, thank you very much.